ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಚಾರ ಬಂದು, ತುಂಬ ಜನ ನಾವು ಈ ದೇವಸ್ಥಾನಗಳಲ್ಲಿ ಏನು ನಾವು ಪೂಜೆ ಪುನಸ್ಕಾರಗಳನ್ನು ಮಾಡುವಂಥ ದೈವಗಳು ಹೂ ಪ್ರಸಾದ ಆಗ್ತಾ ಇಲ್ಲ, ಅಥವಾ ಹೂ ಪ್ರಸಾದದಿಂದ ಸ್ವಲ್ಪ ಸಮಸ್ಯೆಗೆ ಒಳಗಾಗ್ತಿದೆ ದೈವ ಅನ್ನೋದಾದಾಗ, ನಾವು ಈ ರೀತಿಯಾಗಿ ಒಂದು ದೈವವನ್ನು ಆರಾಧನೆಯನ್ನು ಮಾಡುವಂಥ ಸಮಯದಲ್ಲಿ ಆ ದೈವಕ್ಕೆ ಶಕ್ತಿ ಕಮ್ಮಿ ಆಗಿದ್ದರೆ ಈ ರೀತಿಯಾಗಿ ಹೂ ಪ್ರಸಾದವನ್ನು ಮಾಡುವಂಥದ್ದು ನಿಧಾನ ಆಗ್ತದೆ. ಇಲ್ಲಿ ನಾವು ಸುಮಾರು ಹೊತ್ತು ನಾವು ದೇವರ ಹತ್ರ ನಿಂತು ಪ್ರಾರ್ಥನೆಯನ್ನು ಮಾಡಿದ್ರೂ ಸಹಿತ ಆ ದೈವ ನಿಮಗೆ ಹೂ ಪ್ರಸಾದ ಮಾಡೋದು ತುಂಬ ಅಂದರೆ ತುಂಬಾ ಸಮಯ ತಗೊಳ್ತಿದೆ ಅನ್ನೋದಾದರೆ ಆ ದೈವಗಳಲ್ಲಿ ಆದಷ್ಟು ಶಕ್ತಿ ತೀರ ಕಡಿಮೆ ಆಗಿರ್ತದೆ. ಸೊ ಅಂಥ ಸಮಯದಲ್ಲಿ ನೀವು ಈ ದೇವರ ಕೆರೆ ಆಗಿರ್ಬೋದು ಅಥವಾ ನಿಮ್ಮ ಊರಿನಲ್ಲಿ ಪ್ರಸಿದ್ಧ ಕೆರೆಗಳು ಅಂತ ಇರುವಂಥ ಜಾಗಕ್ಕೆ ದೈವಗಳನ್ನು ತಗೊಂಡೋಗಿ ನೀವು ಒಂದು ಪುಣ್ಯವದನೆಯನ್ನು ಮಾಡಿ ಮತ್ತು ಅದಕ್ಕೆ ದೃಷ್ಟಿ ಪೂಜೆಗಳನ್ನು ಮಾಡಿಕೊಂಡು, ಅದೇ ರೀತಿಯಾಗಿ ತುಂಬ ಎನರ್ಜಿ ಆಗಿರ್ತಕ್ಕಂಥ ಉಪಹಾರವನ್ನು ದೇವರಿಗೆ ಭೂತಾಳೆಗಳಾಗಿರ್ಬೋದು ಅಥವಾ ನೀವು ಏನು ನಿಮ್ಮ ಪೂರ್ವಿಕರು ನಡೆಸ್ಕೊಂಬಂದಿರುವಂಥದ್ದನ್ನ ನೀವು ಮಾಡಿಸಿದ್ರೆ ಖಂಡಿತವಾಗಿಯೂ ಆ ದೈವಗಳು ಮತ್ತೆ ಅದೇ ಕಳೆಯನ್ನು ತಗೊಂಡು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ನೀಡುತ್ತೆ. ಸೊ ಯಾವುದೇ ದೈವ ಆಗಿರಲಿ, ಅದು ಹೂ ಪ್ರಸಾದ ಮಾಡೋದು ನಿಧಾನ ಆಗ್ತಿದೆ ಅನ್ನುವಂಥವ್ರು ನೀವು ಖಂಡಿತವಾಗಿ ಈ ತಂತ್ರವನ್ನು ಮಾಡಿ, ಯಾರು ಈ ದೈ ದೇವಾಲಯಗಳನ್ನು ಪೂಜಿಸ್ಕೊಂಡು ಇರುವಂಥವ್ರು. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.